ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ದಾಂಡೇಲಿಯಲ್ಲಿ ಭಾರೀ ಕಳ್ಳತನ, ಕೈಚಳಕ ತೋರಿದ ಕಳ್ಳರು. ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಮನೆಗೆ ಕನ್ನ ಹಾಕಿ ಹಣ, ಚಿನ್ನಾಭರಣ ಕದ್ದ ಕಳ್ಳರು. ಕಾರವಾರದ ಶ್ವಾನದಳದ ಅಧಿಕಾರಿಗಳು ಸ್ಥಳ ಪರಿಶೀಲನೆ. ದಾಂಡೇಲಿಯಲ್ಲಿ ಹೆಚ್ಚುತ್ತಿರುವ ಕಳ್ಳತನದ ಪ್ರಕರಣಗಳು, ನಿವಾಸಿಗಳು ತಮ್ಮ ವಸ್ತುಗಳ ಬಗ್ಗೆ ಎಚ್ಚರವಿರಲಿ. ಸಮಗ್ರ ತನಿಖೆ ಕೈಗೊಂಡ ನಗರ ಠಾಣೆಯ ಪೊಲೀಸರು. ದಾಂಡೇಲಿ ನಗರದ ಪೊಲೀಸ್ ಠಾಣೆಯ ವ್ಯಾಪ್ತಿಯ ವನಶ್ರೀ ನಗರದ ಮನೆಯೊಂದರಲ್ಲಿ 4,87,000ದ ಚಿನ್ನಾಭರಣ ಹಾಗೂ 22,000 ನಗದು ಕಳ್ಳತನ ನಡೆದಿದೆ. ಈ ಕುರಿತು ನಗರ ಠಾಣೆಯಲ್ಲಿ ಸೋಮವಾರ ಪ್ರಕರಣ ದಾಖಲಾಗಿದೆ. ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಮನೆಯ ಮುಂದಿನ ಬಾಗಿಲನ್ನು ಕಬ್ಬಿಣದ ಆಯುಧದಿಂದ ಮುರಿದು ಬೆಡ್ ರೂಮಿನಲ್ಲಿದ್ದ ಅಲ್ಮೇರಾದಲ್ಲಿ 1 ಲಕ್ಷ ಮೌಲ್ಯದ 25 ಗ್ರಾಂ ತೂಕದ ಬಂಗಾರದ ಬ್ರಾಸ್ಲೈಟ್, 1,50,000 ರೂಪಾಯಿ ಮೌಲ್ಯದ ಮೂರು ಬಂಗಾರದ ಉಂಗುರ ಹಾಗೂ 1,55,000 ಮೌಲ್ಯದ 38 ಗ್ರಾಂ ತೂಕದ ಎರಡು ಜೊತೆ ಕಿವಿಓಲೆ ಹಾಗೂ 60,000 ಮೌಲ್ಯದ 16 ಗ್ರಾಂ ತೂಕದ ಬಂಗಾರದ ಲಾಕೆಟ್ ಹಾಗೂ ಮನೆಯಲ್ಲಿದ್ದ 22,000 ನಗದು ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ. ಕಳ್ಳತನಕ್ಕೆ ಸಂಬಂಧಿಸಿದಂತೆ ವನಶ್ರೀ ನಗರದ ನಿವಾಸಿ ಸಂಸುನಿಶಾ ಶೇಖ್ ಎನ್ನುವರು ಪ್ರಕರಣ ದಾಖಲಿಸಿದ್ದಾರೆ. ನಗರ ಠಾಣೆಯ ಪಿಎಸ್ಐ ಐಆರ್ ಗಡ್ಡೇಕರ್ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಮಂಗಳವಾರ ಮಧ್ಯಾಹ್ನ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಕಾರವಾರದ ಶ್ವಾನದಳದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ವರದಿ ನೋಡಿ.
ಇಲ್ಲ ಅಂತ ಕೊಡ್ತಾನೆ.
Softech Montessori pre school ದಾಂಡೇಲಿಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ pre nursery, nursery, LKG, UKG ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ. ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live CC camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori pre school, CITU union building, bamboo gate ಹತ್ತಿರ, ಬರ್ಚಿ ರಸ್ತೆ, ದಾಂಡೇಲಿ. ಮೊಬೈಲ್ ಸಂಖ್ಯೆ 9845062091, 8277674722, 082842000622.